Oh my God! Oh my God! Oh my God! Sana hindi bumami yung kotse. Oh my God!
ವೀಕ್ಷಕರೇ, Asapa Times ಗೆ ಸ್ವಾಗತ. ಇರಾನ್ ವಿರುದ್ಧದ ಯುದ್ಧದ ನಂತರ ಸುಸ್ತು ಬಿದ್ದು ಅಲ್ಪಕಾಲ ಮೌನವಾಗಿದ್ದ ಇಸ್ರೇಲ್ ಕತ್ತಾರಿನ ರಾಜಧಾನಿಯಾದ ದೋಹದ ಮೇಲೆ ವೈಮಾನಿಕ ದಾಳಿ ನಡೆಸಿದ್ದು, ಸೌದಿ, ಇರಾನ್, ಈಜಿಪ್ಟ್, ಭಾರತ ಸೇರಿದಂತೆ ವಿಶ್ವದಾದ್ಯಂತ ಇಸ್ರೇಲ್ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಆದರೆ ಇಸ್ರೇಲ್ ತನ್ನ ದಾಳಿಯನ್ನು ರಾಷ್ಟ್ರ ಸಂರಕ್ಷಣೆಯ ಭಾಗ ಎಂದು ಸಮರ್ಥಿಸಿಕೊಂಡಿದೆ. ಈ ದಾಳಿಯ ನಂತರ ಕತಾರ್ ಗಾಜಾ ಹಾಗೂ ಇಸ್ರೇಲ್ ನಡುವಿನ ಮಧ್ಯಸ್ಥಿಕೆಯಿಂದ ಹಿಂದೆ ಸರಿದಿದ್ದು, ಮತ್ತೆ ಯುದ್ಧದ ಕಾರ್ಮೋಡ ದಟ್ಟವಾದಂತಿದೆ. ಕತಾರಿಗೂ ಇಸ್ರೇಲಿಗೂ ಇರುವ ರಾಜತಾಂತ್ರಿಕ ಸಮಸ್ಯೆಗಳು ಏನು? ಗಾಜಾ ಸಮಸ್ಯೆಯನ್ನು ಬಗೆಹರಿಸಲು ಮಧ್ಯಸ್ಥಿಕೆ ವಹಿಸಿದ ಕತಾರಿನ ಮೇಲೆ ಇಸ್ರೇಲ್ ಯಾಕೆ ದಾಳಿ ನಡೆಸಿತು ಮತ್ತು ಇಸ್ರೇಲ್ ಹಾಗೂ ಕತಾರ್ ಸಂಬಂಧ ಮೊದಲಿನಿಂದ ಹೇಗಿದೆ ಎಂಬುದನ್ನು ನೋಡಿಕೊಂಡು ಬರುವ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಆಗ್ತದೆ. ವೀಕ್ಷಕರೇ, ಇಸ್ರೇಲ್ ಮತ್ತು ಕತಾರ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳು ಅಷ್ಟೇನೂ ಗಟ್ಟಿಯಾಗಿಲ್ಲ. ಆದರೂ ಕೆಲವು ಅನಿವಾರ್ಯ ಕಾರಣಕ್ಕಾಗಿ ಇಸ್ರೇಲ್ ಕತ್ತಾರ್ ಜೊತೆ ಸಂಬಂಧವನ್ನು ಹೊಂದಿಕೊಳ್ಳಬೇಕಾದ ಪರಿಸ್ಥಿತಿ ಇದೆ. ಕೆಲವೊಂದು ಸೀಮಿತ ವಲಯದಲ್ಲಿ ಈ ಎರಡೂ ದೇಶಗಳು ಮುಖಾಮುಖಿಯಾಗಿ ವ್ಯವಹಾರವನ್ನು ನಡೆಸಿದೆ. ಇನ್ನು ಕತ್ತಾರ್ ಹಾಗೂ ಇಸ್ರೇಲ್ ನಡುವಿನ ಐತಿಹಾಸಿಕ ಹಿನ್ನೆಲೆಯತ್ತ ಗಮನ ಹರಿಸುವುದಾದರೆ ಕೆಲವೊಂದು ಮುಖ್ಯ ಅಂಶಗಳು ಕಾಣಸಿಗುತ್ತದೆ. ಅವುಗಳೆಂದರೆ 1990 ಇಸ್ರೇಲ್ ಕತ್ತಾರ್ ರಾಜಧಾನಿಯಾದ ದೋಹದಲ್ಲಿ ವ್ಯಾಪಾರ ಕಚೇರಿಯನ್ನು ತೆರೆದಿತ್ತು. ಇದು ಇವೆರಡು ದೇಶಗಳ ಬಹಿರಂಗ ಸಂಪರ್ಕವಾಗಿತ್ತು. 2009ರಲ್ಲಿ ಇಸ್ರೇಲ್ ಗಾಜಾದ ಮೇಲೆ ದಾಳಿ ನಡೆಸಿದ ಕಾರಣಕ್ಕಾಗಿ ಕತಾರ್ ದೋಹದಲ್ಲಿದ್ದ ಇಸ್ರೇಲ್ ವ್ಯಾಪಾರ ಕಚೇರಿಯನ್ನು ಮುಚ್ಚಿಹಾಕಿತ್ತು. ಇದರಿಂದ ಅವೆರಡು ದೇಶಗಳ ಔಪಚಾರಿಕ ಸಂಬಂಧಗಳು ಕಡಿತಗೊಂಡಿದ್ದರೂ ಗೌಪ್ಯ ಸಂವಹನಗಳು ನಡೆಯುತ್ತಿದ್ದವು. 2017ರಲ್ಲಿ ಸೌದಿ ಅರೇಬಿಯಾವು ಕತಾರ್ ವಿರುದ್ಧದ ಬಾಯ್ಕಾಟ್ ಆಂದೋಲನದಲ್ಲಿ ಇಸ್ರೇಲ್ ಸೌದಿ ಜೊತೆ ಕೈಜೋಡಿಸಿತ್ತು. ಕತಾರ್ ಪೋಷಿತ ಅಲ್ ಜಜೀರಾ ನೆಟ್ವರ್ಕ್ ಕೇಬಲ್ಗಳನ್ನು ಇಸ್ರೇಲ್ ನಿರ್ಬಂಧಿಸಿತ್ತು. ಇಷ್ಟೆಲ್ಲ ನಡೆದ ಮೇಲೂ ಕತಾರ್ ಇಸ್ರೇಲ್ ನಡುವೆ ಗೌಪ್ಯ ಬಂಧಗಳು ಮುಂದುವರಿಯುತ್ತಿದ್ದವು. ಅದಕ್ಕೆ ಉದಾಹರಣೆ ಹಮಾಸ್ ಜೊತೆಗಿನ ಇಸ್ರೇಲ್ ಒಪ್ಪಂದಕ್ಕೆ ಕತಾರ್ ಮಧ್ಯಸ್ಥಿಕೆ ವಹಿಸಿತು. ಇನ್ನು ಕತಾರ್ ಹಮಾಸಿಗೆ ಬೆಂಬಲವನ್ನು ನೀಡುತ್ತದೆ. ಈ ನೆರವನ್ನು ಗಾಜಾದ ಪರವಾದ ಮಾನವೀಯ ನೆರವೆಂದು ಕತಾರ್ ಸಮರ್ಥಿಸಿದರೆ, ಇಸ್ರೇಲ್ ಇದನ್ನು ಭಯೋತ್ಪಾದಕರಿಗೆ ನೆರವು ಎಂದು ಹೇಳುತ್ತದೆ. ಕತಾರ್ ಹಮಾಸ್ ನಾಯಕರಿಗೆ ತನ್ನ ನೆಲದಲ್ಲಿ ಆಶ್ರಯವನ್ನು ನೀಡುತ್ತಿದೆ. ಉದಾಹರಣೆಗೆ ಹಮಾಸ್ ಮುಖ್ಯಸ್ಥ ಖಲೀಲ್ ಅಲ್ ಹಯ್ಯಾ. ಇದು ಇಸ್ರೇಲ್ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಇನ್ನು ಗಾಜಾ ಪರವಾಗಿ ಹೋರಾಡುತ್ತಿರುವ ಹಮಾಸ್ ಒತ್ತೆಯಾಳಾಗಿಸಿರುವ ಇಸ್ರೇಲ್ ಪ್ರಜೆಗಳನ್ನು ಬಿಡುಗಡೆ ಮಾಡುವುದಕ್ಕೆ ಪ್ರಮುಖ ಮಧ್ಯಸ್ಥಿಕೆ ವಹಿಸುವುದು ಕತಾರ್ ಆಗಿದೆ.
ಇಸ್ರೇಲ್ನ ಪರಮಶತ್ರು ಹಮಾಸ್ ಯಾಕೆ ಕತ್ತಾರ್ ಮಾತು ಕೇಳುತ್ತಿದೆ ಅಂತ ನೋಡುವುದಾದರೆ, ಗಾಜಾದಲ್ಲಿ ಇಸ್ರೇಲ್ ದಾಳಿಯಿಂದ ಉಂಟಾದ ಆರ್ಥಿಕ ಬಿಕ್ಕಟ್ಟು, ಅಸ್ತವ್ಯಸ್ತವಾಗಿರುವ ಜನಜೀವನ, ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇಂತಹ ಸಂದರ್ಭಗಳಲ್ಲಿ ಕತ್ತಾರ್ ಮಾನವೀಯತೆಯ ನೆಲೆಯಲ್ಲಿ ತನ್ನ ಸಹಾಯ ಹಸ್ತವನ್ನು ಚಾಚುತ್ತಿದೆ. ಈ ಕಾರಣಕ್ಕಾಗಿ ಹಮಾಸ್ ಕತ್ತಾರ್ ಮಧ್ಯಸ್ಥಿಕೆಗೆ ತಲೆಬಾಗುತ್ತದೆ. ವೀಕ್ಷಕರೇ, ಕತ್ತಾರ್ ಮಧ್ಯಸ್ಥಿಕೆಯಿಂದ ಇಸ್ರೇಲ್ಗೆ ಉಂಟಾದ ಲಾಭ ಏನು ಎಂದು ನೋಡುವುದಾದರೆ, 2023 ಈಜಿಪ್ಟ್ನಲ್ಲಿ ಬಂದಿಯಾಗಿದ್ದ 100ಕ್ಕೂ ಹೆಚ್ಚು ಇಸ್ರೇಲ್ ಪ್ರಜೆಗಳ ಬಿಡುಗಡೆಗೆ ಕತ್ತಾರ್ ಮಧ್ಯಸ್ಥಿಕೆ ವಹಿಸಿತ್ತು. 2025 42 ದಿನಗಳ ತಾತ್ಕಾಲಿಕ ಇರಿಟ್ಟು ಒಪ್ಪಂದವನ್ನು ಜಾರಿಗೊಳಿಸಿತ್ತು. ಇದರಲ್ಲಿ 33 ಇಸ್ರೇಲ್ ಬಂಧಕರು ಬಿಡುಗಡೆಗೊಂಡಿದ್ದರು ಮತ್ತು ಹಲವು ರೀತಿಯ ರಾಜತಾಂತ್ರಿಕ ಮತ್ತು ಆರ್ಥಿಕ ವ್ಯವಹಾರಗಳು ಇಸ್ರೇಲ್ ಮತ್ತು ಕತ್ತಾರ್ ನಡುವೆ ನಡೆಯುತ್ತಿದೆ. ಆದರೆ 2025 9ನೇ ತಾರೀಕು ಮಂಗಳವಾರ ಮಧ್ಯಾಹ್ನದ ಹೊತ್ತಿಗೆ ಹಮಾಸ್ ನಾಯಕರನ್ನು ಗುರಿಯಾಗಿಸಿ ಇಸ್ರೇಲ್ ಕತ್ತಾರ್ ರಾಜಧಾನಿಯಾದ ದೋಹಾದ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸಿತು. ಇದರೊಂದಿಗೆ ಕತ್ತಾರ್ ಹಮಾಸ್ ಮತ್ತು ಇಸ್ರೇಲ್ ನಡುವಿನ ತನ್ನ ಮಧ್ಯಸ್ಥಿಕೆಯನ್ನು ಹಿಂಪಡೆಯಿತು. ಮಾತ್ರವಲ್ಲ, ಈ ದಾಳಿಯನ್ನು ಕತ್ತಾರ್ ತನ್ನ ಸಾರ್ವಭೌಮತ್ವದ ಮೇಲಿನ ದಾಳಿ ಎಂದು ಕರೆಯಿತು. ಆದರೆ ಇಸ್ರೇಲ್ ಈ ದಾಳಿಯನ್ನು ಅಕ್ಟೋಬರ್ 27, 2023ರ ದಾಳಿಗೆ ಜವಾಬ್ದಾರರು ಆಗಿರುವ ಮೇಲಿನ ಕ್ರಮ ಎಂದು ಸಮರ್ಥಿಸಿಕೊಂಡಿದೆ. ಕತ್ತಾರ್ ಈ ದಾಳಿಯನ್ನು ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಎಂದು ಕರೆದಿದೆ. ಮಾತ್ರವಲ್ಲ, ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಶಾಂತಿ ಒಪ್ಪಂದದಿಂದ ಹಿಂದೆ ಸರಿಯುವುದರೊಂದಿಗೆ ಇಸ್ರೇಲಿಗೆ ಯುದ್ಧದ ಸೂಚನೆಯನ್ನು ನೀಡಿದೆ. ಈ ದಾಳಿಯಿಂದ ಪ್ರಾದೇಶಿಕ ಒತ್ತಡಗಳು ಹೆಚ್ಚಾಗಿದ್ದು, ಕತ್ತಾರ್ ಅಮೆರಿಕ ಜೊತೆಗಿನ ಸಂಬಂಧಕ್ಕೆ ಕುತ್ತು ಬರುವ ಸಾಧ್ಯತೆ ಹೆಚ್ಚಿದೆ. ಯಾಕೆಂದರೆ ಇಸ್ರೇಲ್ ಕತ್ತಾರ್ ಮೇಲಿನ ದಾಳಿಗೂ ಮೊದಲು ಅಮೆರಿಕಕ್ಕೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದೆ. ಇಸ್ರೇಲ್ ನಡೆಸಿದ ಈ ದಾಳಿಯು ವಿಶ್ವದ ಶಾಂತಿಗೆ ಹೆಚ್ಚು ಆತಂಕವನ್ನು ಉಂಟು ಮಾಡುವ ಎಲ್ಲಾ ಲಕ್ಷಣಗಳು ದಟ್ಟವಾಗುತ್ತಿದೆ. ಯಾಕೆಂದರೆ ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಯುದ್ಧ ವಿರಾಮಕ್ಕೆ ಮೂಲ ಕಾರಣ ಕತ್ತಾರ್ ಮಧ್ಯಸ್ಥಿಕೆಯಾಗಿತ್ತು. ಆದರೆ ಇಸ್ರೇಲ್ ಕತ್ತಾರ್ ಮೇಲೆ ದಾಳಿ ನಡೆಸುವುದರೊಂದಿಗೆ ಶಾಂತಿ ಒಪ್ಪಂದ ಮುರಿದು ಬಿದ್ದಿದೆ. ಈ ದಾಳಿಗೆ ಪ್ರತಿಯಾಗಿ ಕತ್ತಾರ್ ಯಾವ ರೀತಿ ಉತ್ತರಿಸುತ್ತದೆ ಎಂದು, ಹಮಾಸ್ ಮುಂದಿನ ನಡೆ ಹೇಗಿರುತ್ತದೆ ಎಂದು ಕಾದು ನೋಡಬೇಕಿದೆ. ಇವತ್ತಿನ ಇಸ್ರೇಲ್ ದಾಳಿಯು ಇನ್ನೊಂದು ಕದನಕ್ಕೆ ನಾಂದಿ ಹಾಡಲಿದೆ ಎಂದು ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡುತ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.